Welcome to economics classes. ನನ್ನ ಹೆಸರು Siddesh ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇಂದಿನ ಅರ್ಥಶಾಸ್ತ್ರದ ವಿಷಯ ಬಿ ಎ ಸಿಕ್ಸ್ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ಒಂದಿಷ್ಟು ಮಹತ್ವದ ಪ್ರಶ್ನೆಗಳನ್ನಿಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಇವು ಸಂಭವನೀಯ ಪ್ರಶ್ನೆಗಳಾಗಿರ್ತವೆ. ಎಕ್ಸಾಮ್ಗೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಿಗೆ ಇದು ಸಂಭವನೀಯ ಪ್ರಶ್ನೆಗಳಲ್ಲಿ ಕಂಡು ಬರ್ತಾವೆ. ಹಾಗಾಗಿ ಇದು ಮಹತ್ವದ ಪ್ರಶ್ನೆಗಳು ಕೂಡ ಆಗಿರ್ತಾವೆ. ಇದರಲ್ಲಿ ಬರ್ತಕ್ಕಂಥದ್ದು ಒಂದು ಅಂಕದ ಪ್ರಶ್ನೆಗಳಲ್ಲಿ ಯಾವ ರೀತಿ ಇರ್ತಾವಂದ್ರೆ, ಪ್ರಥಮವಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ ಎಂದರೇನು ಒಂದನೇ ಪ್ರಶ್ನೆ. ಎರಡನೇದು ಆಂತರಿಕ ವ್ಯಾಪಾರ ಎಂದರೇನು. ಮೂರನೇದು ನಿರಪೇಕ್ಷ ವೆಚ್ಚ ಅನುಕೂಲತಾ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಸಾಪೇಕ್ಷ ವೆಚ್ಚ ಅನುಕೂಲತಾ ಸಿದ್ಧಾಂತವನ್ನು ಪ್ರತಿಪಾದಿಸ ಪ್ರತಿಪಾದಿಸಿದವರು ಯಾರು? ಅದೇ ರೀತಿ ಐದನೇ ಪ್ರಶ್ನೆ, ವ್ಯಾಪಾರದ ಷರತ್ತುಗಳೆಂದರೇನು? ಆರನೇದ್ದು ವಾಣಿಜ್ಯ ನೀತಿ ಎಂದರೇನು? ಏಳನೇದು ಮುಕ್ತ ವ್ಯಾಪಾರ ಎಂದರೇನು? ಅದೇ ರೀತಿ ಎಂಟನೇದು ರಕ್ಷಣಾ ನೀತಿ ಎಂದರೇನು? ಒಂಬತ್ತನೇ ಪ್ರಶ್ನೆ ಬರತಕ್ಕಂಥದ್ದು ಸುಂಕ ಎಂದರೇನು? ಅದೇ ರೀತಿ ಹತ್ತನೇದು ಕೋಟಾ ಎಂದರೇನು? ಅದೇ ರೀತಿ ಹನ್ನೊಂದನೇ ಪ್ರಶ್ನೆ ಸೂರಿ ಮಾರಾಟ ಎಂದರೇನು? ಅದೇ ರೀತಿ ಹನ್ನೆರಡನೇದು ಪಾವತಿ ಶುಲ್ಕ ಎಂದರೇನು? ಹನ್ ಹದಿಮೂರು ವಿದೇಶಿ ವಿನಿಮಯ ದರ ಎಂದರೇನು? ಅದೇ ರೀತಿ ನೆಕ್ಸ್ಟು ಸ್ಥಿರ ವಿನಿಮಯ ದರ ಎಂದರೇನು? ಅದೇ ರೀತಿ ನೆಕ್ಸ್ಟ್ ನಮ್ಯ ವಿನಿಮಯ ದರ ಎಂದರೇನು? ಹದಿನಾರನೇದು ಕೊಳ್ಳುವ ಶಕ್ತಿ ಸರಿಸಮಾನತಾ ಸಿದ್ಧಾಂತ ಎಂದರೇನು? ಅದೇ ರೀತಿ ಹದಿನೇಳನೇದು ವಿದೇಶಿ ಹೂಡಿಕೆ ಎಂದರೇನು? ಎಂಟನೇದು I M F ಅನ್ನು ವಿಸ್ತರಿಸಿ. ಹತ್ತೊಂಬತ್ತು I B R ಡಿಯನ್ನು ವಿಸ್ತರಿಸಿ ಬರೆಯಿರಿ. ಇಪ್ಪತ್ತನೇದು ಗ್ಯಾಟ್ ಅನ್ನು ವಿವರಿಸಿ ಬರೆಯಿರಿ ಅಂತ ಹೇಳ್ಬೋದು. ಇವೆಲ್ಲ ಬರ್ತಕ್ಕಂಥವೇನು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಅದೇ ರೀತಿ ನಂತರ ತೆಗೆದುಕೊಂಡ್ರೆ ಇದರೊಳಗೆ ಬರ್ತಕ್ಕಂಥ ಇನ್ನೊಂದು ಭಾಗದಲ್ಲಿ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳು ಅಂದರೆ ಎರಡು ಕೂಡ ಇದರಲ್ಲಿ ಕಂಡು ಬರ್ತಾವೆ. ಅಂದರೆ ಪ್ರಥಮವಾಗಿ ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಯೋಜನಗಳನ್ನು ವಿವರಿಸಿ. ಎರಡನೇದು ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಆಂತರಿಕ ವ್ಯಾಪಾರದ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಥವಾ ವಿವರಿಸಿ. ನಿರಪೇಕ್ಷ ವೆಚ್ಚ ಅನುಕೂಲತಾ ಸಿದ್ಧಾಂತ ವಿವರಿಸಿ. ಸಾಪೇಕ್ಷ ವೆಚ್ಚ ಅನುಕೂಲತಾ ಸಿದ್ಧಾಂತ ವಿವರಿಸಿ. ಅದೇ ರೀತಿ ಐದನೇದು ಅವಕಾಶ ವೆಚ್ಚ ಸಿದ್ಧಾಂತವನ್ನು ವಿವರಿಸಿ. ಅದೇ ರೀತಿ ಒಟ್ಟಿನ ಸಾಟಿ ವಿನಿಮಯ ವ್ಯಾಪಾರದ ಷರತ್ತುಗಳನ್ನು ವಿವರಿಸಿ. ಏಳನೇದು ವ್ಯಾಪಾರದ ಕರಾರುಗಳನ್ನು ನಿರ್ಧರಿಸುವ ಸಂಗತಿಗಳನ್ನು ವಿವರಿಸಿ. ಮುಕ್ತ ವ್ಯಾಪಾರದ ಪರ ಮತ್ತು ವಿರೋಧವಾದಗಳನ್ನು ವಿವರಿಸಿ. ಒಂಬತ್ತನೇದು ರಕ್ಷಣಾ ವ್ಯಾಪಾರದ ಪರ ಮತ್ತು ವಿರೋಧವಾದಗಳನ್ನು ವಿವರಿಸಿ. ಇನ್ನು ಅದೇ ರೀತಿ ಹತ್ತನೇದು ಸುಂಕದ ವಿಧಗಳನ್ನು ವಿವರಿಸಿ. ಹನ್ನೊಂದನೇದು ದೇಯಾಂಶದ ಪರಿಣಾಮಗಳನ್ನು ವಿವರಿಸಿ. ಹನ್ನೆರಡನೇದು ಆರ್ಥಿಕ ಸಂಯೋಜನೆಯ ಪ್ರಯೋಜನಗಳನ್ನು ವಿವರಿಸಿ. ಹದಿಮೂರನೇದು ಪಾವತಿ ಶುಲ್ಕಿನ ಅಸಮತೋಲನ ಕಾರಣಗಳನ್ನು ವಿವರಿಸಿ. ಇನ್ನು ಅಸಮತೋಲನವನ್ನು ಸರಿಪಡಿಸುವ ವಿಧಾನಗಳನ್ನು ವಿವರಿಸಿ. ಅದೇ ರೀತಿ ನೆಕ್ಸ್ಟ್ ವಿದೇಶಿ ವಿನಿಮಯದ ಕಾರ್ಯಗಳನ್ನು ವಿವರಿಸಿ. ನಂತರ ಬರತಕ್ಕಂಥದ್ದು ಸ್ಥಿರ ವಿನಿಮಯ ದರ ದರದ ಪರ ಮತ್ತು ವಿರೋಧವಾದಗಳನ್ನು ವಿವರಿಸಿ. ನಂತರ ಬದಲಾಗುವ ವಿನಿಮಯ ದರದ ಪರ ಮತ್ತು ವಿರೋಧವಾದಗಳನ್ನು ವಿವರಿಸಿ. ಹದಿನೆಂಟದ್ದು ಕೊಳ್ಳುವ ಶಕ್ತಿ ಸರಿಸಮಾನದ ಸಿದ್ಧಾಂತವನ್ನು ವಿವರಿಸಿ. ಹತ್ತೊಂಬತ್ತನೇದು ದೇಶೀಯ ನೇರ ಹೂಡಿಕೆ ಪರ ಮತ್ತು ವಿರೋಧವಾದಗಳನ್ನು ಇಲ್ಲಿ ವಿವರಿಸಿ. ಹತ್ತೊಂಬತ್ತು ಇಪ್ಪತ್ತನೇದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಉದ್ದೇಶ ಮತ್ತು ಕಾರ್ಯಗಳನ್ನು ವಿವರಿಸಿ. ಇಪ್ಪತ್ತೊಂದನೇದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಸಾಧನೆಗಳು ಮತ್ತು ವೈಫಲ್ಯಗಳನ್ನು ವಿವರಿಸಿ. ಇನ್ನು ಹತ್ತೊಂಬತ್ತನೇದು ಪುನರ್ ನಿರ್ಮಾಣ ಮತ್ತು ಅಭಿವೃದ್ಧಿ ಅಂತಾರಾಷ್ಟ್ರೀಯ ಬ್ಯಾಂಕಿನ ಕಾರ್ಯಗಳನ್ನು ವಿವರಿಸಿ. ಇನ್ನು ನಂತರ ಬರ್ತಕ್ಕಂಥದ್ದು ಇಪ್ಪತ್ತ್ಮೂರನೇದು ವಿಶ್ವ ವ್ಯಾಪಾರ ಸಂಘಟನೆ ಉದ್ದೇಶ ಮತ್ತು ಕಾರ್ಯಗಳನ್ನು ವಿವರಿಸಿ. ಇವೆಲ್ಲ ಏನು ಸಂಭವನೀಯ ಪ್ರಶ್ನೆಗಳು, ಸಂಭವನೀಯ ಪ್ರಶ್ನೆಗಳು ಮತ್ತು ಮಹತ್ವದ ಪ್ರಶ್ನೆಗಳಾಗಿ ಕೂಡ ಕಂಡು ಬರ್ತಾವ ಅಂತ ಹೇಳ್ಬೋದು. ಈ ರೀತಿಯಾಗಿದ್ದೇನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಬಿ ಎಸ್ ಸಿಕ್ಸ್ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ವಿಷಯದ ಒಂದಿಷ್ಟು ಮಹತ್ವದ ಪ್ರಶ್ನೆಗಳು ಮತ್ತು ಸಂಭವನೀಯ ಪ್ರಶ್ನೆಗಳನ್ನಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಮುಂದೆ ಬರತಕ್ಕಂಥ ಒಂದು ಪರೀಕ್ಷೆಗೆ ಇವು ನಿಮಗೆ ಹೆಲ್ಪ್ ಆಗ್ತಾವ ಅಂತ ಹೇಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.